Hi, welcome back to my channel. ಇವತ್ತು ನೆಕ್ಸ್ಟ್ ಡೇ ಇದು. ಸೊ ಬೆಳಗ್ಗೆ ಬೆಳಗ್ಗೆನೆ ನಮ್ಮ ದೊಡ್ಡಮ್ಮ, ನನ್ನ ಮಗ, ಮಗಳು ಎಲ್ಲ ಸೇರಿಕೊಂಡು ಸಗಣಿ ತಾರಿಸೋ ಕಾರ್ಯಕ್ರಮ ಮಾಡ್ತಿದ್ದಾರೆ. ಸೊ ಇವತ್ತು ಎಂಗೇಜ್ಮೆಂಟ್ ಇರೋದು ನಾಳೆ, ಹಾಗಾಗಿ ಇದು ಡ್ರೈ ಆಗಬೇಕು ಮತ್ತು ಊಟ ಕೊಡೋದೆಲ್ಲ ಇಲ್ಲೇ. ಹಾಗಾಗಿ ಮಣ್ಣು ಮಣ್ಣಿದ್ರೆ ಚೆನ್ನಾಗಿರಲ್ಲ ಅಂತೇಳಿ ಸಗಣಿಯನ್ನು ತಾರಿಸ್ತೀವಿ. ಅಂದರೆ ಯೂಶ್ವಲಿ ಯಾವಾಗಲೂ ತಾರಿಸ್ತಾ ಇರ್ತಾರೆ, ಬಟ್ ಇವತ್ತು ಫಂಕ್ಷನ್ ಅಲ್ವಾ, ಸೊ ಹಂಗಾಗಿ ಈ ರೀತಿ ತಾರಿಸ್ತಾ ಇದ್ದಾರೆ ಬೆಳಗ್ಗೆ ಬೆಳಗ್ಗೆನೆ. ಬಿಸಿಲು ಕೂಡ ತುಂಬ ಚೆನ್ನಾಗಿದೆ, ನೋಡ್ಬೋದು ನೋಡಿ. ಸೊ ಅಡುಗೆ ಎಲ್ಲ ಕೊಡೋದಕ್ಕೆ, ಊಟ ಬಡಿಸೋದಕ್ಕೆ ತುಂಬಾ ಒಳ್ಳೆ ಜಾಗ. ಸೊ ಹಂಗಾಗಿ ಸೊ ಊಟ ಕೊಡೋ ಜಾಗ ಒಂಚೂರು ಚೆನ್ನಾಗಿರಲಿ, ನೀಟಾಗಿರಲಿ ಅಂತ ಹೇಳ್ಬಿಟ್ಟು ಸಗಣಿಯನ್ನು ತಾರಿಸ್ತಾ ಇರೋದು ನೋಡ್ಬೋದು. ಅವನು ನನ್ನ ಮಗ. ಸೊ ಅವನು ಸಗಣಿ ಕಲಸಿ ಕೊಡ್ತಾ ಇದ್ದಾನೆ, ಅಮ್ಮ ಹಾಕ್ತಾ ಇದ್ದಾರೆ. ನನ್ನ ಮಗಳು, ತರಲೆ ಮಗಳು ಅದು, ನೋಡಿ ಏನು ಮಾಡ್ತಿದೆ ಅಂತ. ಸೊ ಇಲ್ಲಿ ಸಗಣಿ ತಾರಿಸೋ ಕೆಲಸ ನಡೀತಾ ಇದೆ, ನಡೀಲಿ. ನೆಕ್ಸ್ಟು ಏನು ನಡೀತಿದೆ ಮನೆ ಒಳಗಡೆ ಅಂತ ತೋರಿಸ್ತೀನಿ ಬನ್ನಿ.
ಇಲ್ಲಿ ನನ್ನ ತಂಗಿ ರೊಟ್ಟಿ ಹಾಕೋದ್ರಲ್ಲಿ ಫೇಮಸ್ಸು. ಸೊ ಅವಳ ಕೈಲಿ ತುಂಬ ಚೆನ್ನಾಗಿ ಅಕ್ಕಿ ರೊಟ್ಟಿ ಆಗಿರ್ಬೋದು, ರಾಗಿ ರೊಟ್ಟಿ, ಎಲ್ಲ ಥರದ ರೊಟ್ಟಿಗಳನ್ನು ಚೆನ್ನಾಗಿ ಮಾಡ್ತಾಳೆ. ಸೊ ಇಲ್ಲಿ ಬಿಸಿ ಬಿಸಿ ರೊಟ್ಟಿನ ಮಾಡ್ತಾ ಇದ್ಲು ಬೆಳಗ್ಗೆ ಬೆಳಗ್ಗೆನೆ. ಮೂರು ಥರ ಪಲ್ಯಗಳನ್ನ ಮಾಡ್ತಾ, ಮತ್ತೆ ಗಟ್ಟಿಯಾದ ಮೊಸರನ್ನೆಲ್ಲ ಮಾಡಿ ಇಟ್ಟಿದ್ಲು. ಸೊ ನಾನು ಎದ್ದು ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಆ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಆಮೇಲೆ ಅಕ್ಕ ಬಿಸಿ ಬಿಸಿ ರೊಟ್ಟಿ ಇದೆ ತಿನ್ಕೊ ಬನ್ನಿ ಅಂತ ಹೇಳಿದ್ಲು. ಆಮೇಲೆ ಹೋದೆ, ನೋಡಿದ್ರೆ ಎಲ್ಲ ವೆರೈಟೀಸು. ಸೊ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಊರಿಗೆ ಹೋದಾಗ ಈ ರೀತಿ ಊಟ ಮಾಡೋದಕ್ಕೆ, ಬ್ರೇಕ್ಫಾಸ್ಟ್ ಮಾಡೋದಕ್ಕೆ. ಬೆಳಗ್ಗೆ ಬೆಳಗ್ಗೆ ಈ ರೀತಿ ಇತ್ತು ನನ್ನ ಬ್ರೇಕ್ಫಾಸ್ಟು, ನೋಡ್ತಿರ್ಬೋದು ನೋಡಿ. ಅಲ್ಲಿ ಗಟ್ಟಿ ಮೊಸರು, ಒಂದು ಪಲ್ಯ, ಇನ್ನೂ ಒಂದು ಪಲ್ಯ ಇದೆ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಎರಡು ಥರ ಪಲ್ಯ, ಒಂದು ಗಟ್ಟಿ ಮೊಸರು ಜೊತೆಗೆ ಇವತ್ತಿನ ಬ್ರೇಕ್ಫಾಸ್ಟು.
ಇವನು ನೋಡಿ ಆ ಡ್ರೆಸ್ ಮೇಲೆ ಈ ಕೋಟ್ನ ಹಾಕೋತಾನಂತೆ, ಬ್ಲೇಸರು. ನೋಡಿ ನೋಡಿ, ಅದಕ್ಕೂ ಇದಕ್ಕೂ ಏನು ಮ್ಯಾಚಿಂಗು. ಹಿಂಗೆ ಹೋಗ್ಬಿಡು ಕಾಲೇಜ್ಗೆ.
ಈಗ ಕೆಲಸ ಮಾಡ್ಬೇಕೀಗ.
ನೋಡಿ, ಇವನು ನಾಲ್ಕೊಂದು ಕೆಲಸ ಮಾಡ್ಬೇಕಂತೆ ಅವನ ಆಸೆ. ಏನು ಕೆಲಸ ಮಾಡ್ತೀಯಪ್ಪ? ಪಾರಿವಾಳಕ್ಕೆ ಊಟ ತಿನ್ಸೋದ?
ನಮ್ಮ ಚಂದ್ರದ್ದು ಯಾವಾಗಲೂ ಇದೇ ಕೆಲಸ. ಬೆಳಗ್ಗೆ ಎದ್ದ ತಕ್ಷಣ ಅವ್ನು ಬೇರೆ ಏನು ಕೆಲಸ ಮಾಡ್ತಾನೋ ಬಿಡ್ತಾನೋ ಗೊತ್ತಿಲ್ಲ, ಫಸ್ಟು ಪಾರಿವಾಳಗಳನ್ನ ಕೇರ್ ಮಾಡ್ತಾನೆ. ಅದು ಅದ್ರ ಕೇಜ್ಗಳನ್ನೆಲ್ಲ ಕ್ಲೀನ್ ಮಾಡ್ತಾನೆ, ಗಲೀಜಾಗಿರೋದನ್ನೆಲ್ಲ ಕ್ಲೀನ್ ಮಾಡಿ ಅದಕ್ಕೆ ಊಟಗಳೆಲ್ಲ ಏನು ಬೇಕು, ಬ್ರೇಕ್ಫಾಸ್ಟ್ಗೆಲ್ಲ ಏನು ಹಾಕಬೇಕು, ಅದು ಅದ್ರದ್ದೇ ಫಸ್ಟ್ ಅವನು ಪ್ರಿಫರೆನ್ಸ್ ತೊಗೊಳ್ತಾನೆ. ಫಸ್ಟ್ ಪ್ರಿಫರೆನ್ಸ್ ಕೊಡೋದಿದ್ರೆ ಪಾರಿವಾಳಗೆ ಅವನು ಕೊಡೋದು. ಮತ್ತು ಮೊದಲು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನೋಡಿಕೊಂಡು ಮತ್ತೆ ಅದಕ್ಕೊಂದಷ್ಟು ಹೊತ್ತು ಅದ್ರ ಜೊತೆನೇ ಆಟ ಆಡ್ಕೊಂಡಿದ್ದು ಆಮೇಲೆ ಮುಂದಿನ ಕೆಲಸಗಳನ್ನೆಲ್ಲ ಶುರು ಮಾಡ್ಕೊತಾನೆ. ಬೆಳಗ್ಗೆ ಹೊತ್ತು ನೋಡ್ತಾ ಇದ್ರೆ ಒಂಥರ ಚಂದ ಅನ್ಸುತ್ತೆ ಈ ಪಾರಿವಾಳಗಳನ್ನೆಲ್ಲ. ಮತ್ತೆ ಅವು ಕೂಗೋದು ಸ ಶಬ್ದಗಳಾಗಿರ್ಬೋದು, ಒಂಥರ ಅವು ಪುಟ್ ಪುಟ್ಟದಾಗಿ ಫುಡ್ಗಳನ್ನ ತಿನ್ನೋವಾಗ ನೋಡೋದಕ್ಕೆ ಒಂಥರ ಚಂದ. ಸೊ ತುಂಬ ಪಾರಿವಾಳಗಳನ್ನ ಸಾಕೊಂಡಿದ್ದಾನೆ.
ಚೆನ್ನಾದ.
ಹ್ಞೂ, ಚೆನ್ನಾಗಿ ಮಾಡಿದ್ಯಾ. ಈ ಗೂಡೆಲ್ಲ ಮಾಡಿದ್ದೀನೇನಾ?
ಇದು ತಂದಿದ್ದು ಆಪಲ್ ಬಾಕ್ಸ್ ಅಲ್ಲಿ ಸೇಬು ಒಂದು ಸೇಬು ಇದ್ರೊಳಗೆ.
ಹ್ಞೂ ಹ್ಞೂ ಪರವಾಗಿಲ್ಲ. ಟ್ವೆಂಟಿ ರುಪೀಸ್ ಒಂದು ಬಾಕ್ಸು. ಮಾರ್ಕೆಟಲ್ಲಿ ಸೇಬು ಎಲ್ಲ ತೊಗೊಬಂದಾಗ ಬಾಕ್ಸನ್ನ ಸೈಡಲ್ಲಿ ಇಟ್ಟಿರುವಾಗ ಇವರು ಟ್ವೆಂಟಿ ರುಪೀಸ್ ಕೊಟ್ಬಿಟ್ಟು ತೊಗೊಂಬಂದಿದ್ದಾರಂತೆ. ಸೊ ಅದನ್ನು ಇವನು ಈ ರೀತಿ ಪಾರಿವಾಳಗಳಿಗೆ ಗೂಡು ಮಾಡ್ಕೊಂಡಿದ್ದಾನೆ. ಸೊ ಎಷ್ಟು ಚೆನ್ನಾಗಿ ಮಾಡಿದ್ದಾನೆ ನೋಡಿ. ಇದೇನು ರೊಟ್ಟ
ಹ್ಞೂ, ಎಲ್ಲ ಬರ್ತದೆ.
ಅಲ್ಲ, ಅದು ಒತ್ತಡ ಇದಕ್ಕೆ ಅದು ಉದ್ರೋಗಲ್ವಾ?
ಬೇಡ, ಹೋಗು ಬರ್ತದೆ.
ಇದು ಒಳಗಡೆ ಗಲೀಜು ಮಾಡಿದ್ದೆಲ್ಲ ಏನು ಮಾಡ್ತೀಯಾ?
ಡಸ್ಟ್ಬಿನ್.
ಈ ಪೇಪರ್ ಅದಕ್ಕೆ ಹಾಕಿರೋದು ಈಗ?
ಹ್ಞೂ,
ಯಾವಾಗ ಕ್ಲೀನ್ ಮಾಡ್ತಾರೆ? ಎಷ್ಟು ಸರಿ ಕ್ಲೀನ್ ಮಾಡ್ಬೇಕು ಮತ್ತೆ ನೀನು?
ಬೆಳಗ್ಗೆ ಬೆಳಗ್ಗೆ ಒಂದ್ಸತಿ, ಸಂಜೆ ಒಂದ್ಸತಿ.
ಅಷ್ಟೇ, ಅಲ್ಲಿ ಗಂಟ ಅದೊಳಗಡೆ ಇರೋದೇ ಅದು.
ಹಳ್ಳಿ ಕಡೆ ಎಲ್ಲ ಗೊತ್ತಲ್ಲ, ಸೊ ಮುಂಜಾನೆನೆ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇರ್ತಾರೆ. ಸೊ ಇಲ್ಲಿ ಇವತ್ತೇನಾಗಿತ್ತು ಅಂದ್ರೆ, ನಾಳೆ ಫಂಕ್ಷನ್ ಇರೋದ್ರಿಂದಾನೇ ಇವತ್ತೇ ಎಲ್ಲ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಮ್ಮ ದೊಡ್ಡಮ್ಮವರೆಲ್ಲ ಆರೂವರೆಗೆಲ್ಲ ಎದ್ಬಿಟ್ಟಿದ್ರು. ಅವ್ರು ಎದ್ದು ಆಗ್ಲೇ ಸಗಣಿ ಎಲ್ಲ ತಾರಿಸ್ಕೊಂತಾ ಇದ್ರು. ಆ ಇಲ್ಲಿ ನೋಡ್ತಿರ್ಬೋದು, ನನ್ನ ತಂಗಿದಿರು ಮತ್ತೆ ನಾವು ಎಲ್ಲ ಒಂದ್ ಏಳುವರೆಗೆಲ್ಲ ಎದ್ಬಿಟ್ಟು ಆ ಟಿಫನ್ನು ನನ್ನ ತಂಗಿ ಮಾಡ್ಕೊತಾ ಇದ್ಲು, ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡ್ಕೊಂತಿದ್ಲು. ಇನ್ನೊಬ್ಳು ತಂಗಿ ಬಂದು ಮನೆ ಕ್ಲೀನ್ ಮಾಡ್ಕೊಳ್ಳೋದು, ಸೊ ಮನೆ ಹಾಲಿನ ಕ್ಲೀನ್ ಮಾಡ್ಕೊಳ್ಳೋದು ಆ ಥರ ಮಾಡ್ತಿದ್ಲು. ಇಲ್ಲಿ ನಾವೊಂದು ನಾಲ್ಕೈದು ಪೋರ್ಷನ್ಸ್ ಇದೆ. ಫ್ರಂಟಲ್ಲಿ ಬಂದು ಆ ಒಂದು ಹೊರಗಡೆ ಹಾಲಿದೆ, ಮಧ್ಯದಲ್ಲಿ ಒಂದು ಹಾಲು, ಮತ್ತೆ ಅದರಿಂದ ಬಂದ್ರೆ ಕಿಚನ್ ಮತ್ತೆ ದನಟ್ಟಿ ಬರುತ್ತೆ ನೋಡಿ ಇಲ್ಲಿ ಇದೆಯಲ್ಲ ಇದು. ಸೊ ಮನೆ ತುಂಬಾ ದೊಡ್ಡದಿರೋದ್ರಿಂದ ಒಬ್ರೇ ಎಲ್ಲ ಕೆಲಸನೂ ಮಾಡೋಕ್ಕಾಗಲ್ಲ. ಸೊ ಒಬ್ರೊಬ್ರು ಒಂದೊಂದು ಕೆಲಸನ ವಹಿಸ್ಕೊಂಡು ಆ ಮನೆಗೆ ನಾಲ್ಕು ರೂಮ್ ಇರೋದ್ರಿಂದ ಎಲ್ಲಾ ಮನೆನೂ ಕ್ಲೀನ್ ಮಾಡ್ಕೊಂತ ಬರ್ತಾ ಇದ್ವಿ. ಮನೆ ಕ್ಲೀನ್ ಮಾಡೋದಕ್ಕೆ ಕೈ ಹಾಕಿದ್ರೆ ಸುಮ್ಮನೆನಾ? ಸೊ ಧೂಳು ಪಾಳು ಸಂಧಿ ಪಂದಿಲೆಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲಾ ಕಡೆನೂ ಉಜ್ಜಿ ತೊಳೆದು ಮಾಡೋಷ್ಟೊತ್ತಿಗೆ ಮದ್ ಮಟ ಮಟ ಮಧ್ಯಾಹ್ನನೇ ಆಗೋಯ್ತು, ಎರಡು ಎರಡೂವರೆ ಹಾಗೆ ಹೋಯ್ತು. ಮಧ್ಯಾಹ್ನದ ಊಟ ಮುಗಿಸ್ಕೊಂಡು ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಒಂದು ನಾಲ್ಕೂವರೆ ಐದು ಗಂಟೆಗೆ ಇವಾಗ ಮೆಹಂದಿ ಇಡ್ಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಂಡಿದೀವಿ. ನೋಡ್ತಿರ್ಬೋದು, ಸದ್ಯಕ್ಕೆ ಇಲ್ಲಿ ನಾವು ನಾವೊಂದು ನಾಲ್ಕೈದು ಜನ ಇದೀವಿ. ಆ ಒಬ್ರ ಕೈಗೊಬ್ರು ಒಬ್ರ ಕೈಗೊಬ್ರು ಬಿಡ್ಸೋದೇ ಆಯ್ತು. ನಾನು ನನ್ನ ತಂಗಿ ಹುಡುಗಿಗೆ ಮೆಹಂದಿನ ಬಿಡಿಸ್ತಿದ್ದೆ. ನನಗೆ ಬರೋಷ್ಟು ಮಾತ್ರ ಬಿಡಿಸ್ತಿದ್ದೆ, ನನಗೇನು ಮೆಹಂದಿಲಿ ಅಷ್ಟೊಂದು ಗೊತ್ತಿಲ್ಲ, ಗೊತ್ತಿರೋಷ್ಟು ಮಾತ್ರ ಬಿಡಿಸ್ಕೊಂತ ಬಿಡಿಸ್ಕೊಡ್ತಾ ಇದ್ದೆ. ಸೊ ಅದಾದ್ಮೇಲೆ ಇನ್ನೂ ಊರುಗಳಿಂದ ಬರೋರಿದ್ರು, ನಮ್ಮ ಚಿಕ್ಕಮ್ಮಂದಿರು, ಚಿಕ್ಕಮ್ಮನ ಮಕ್ಕಳು ಅವರೆಲ್ಲ ತುಂಬಾ ಜನ ಬರೋರಿದ್ರು. ಸೊ ಅವ್ರಿಗೂ ವೇಟ್ ಮಾಡ್ತಿದ್ವಿ. ಬಂದ್ಮೇಲೆ ಅವ್ರಿಗೂ ಕೂಡ ಮೆಹಂದಿ ಬಿಡಿಸ್ತಿದ್ವಿ. ಮೆಹಂದಿನ ಬಿಡಿಸ್ಕೊತಾ ಬಿಡಿಸ್ಕೊತಾ ಮನೆ ತುಂಬಾ ಜನ ನೆಂಟರುಗಳೆಲ್ಲ ಸೇರಿದ್ರು. ಸೊ ಆಮೇಲೆ ಮತ್ತೆ ರಾತ್ರಿ ಅಡುಗೆನೇ ಶುರು ಮಾಡ್ಕೊಂಡ್ರು. ಏಕೆಂದ್ರೆ ಬೆಳಿಗ್ಗೆ ಅಷ್ಟೊತ್ತಿಗೆ ಮಾಡೋದಿಕ್ಕೆ ಆಗೋದಿಲ್ಲ, ರಾತ್ರಿಯಿಂದಾನೇ ಮಾಡ್ಕೊಬೇಕು. ಏಕೆಂದ್ರೆ ಒಂದ್ ಮುನ್ನೂರಿಂದ ಐನೂರು ಜನ ಬರ್ತಾರೆ ಅಂದ್ರೆ ಸುಮ್ಮನೆ ಅಷ್ಟು ಜನಕ್ಕೆ ಆ ನಿಧಾನವಾಗಿ ಮಾಡ್ಕೊಳ್ತೀನಿ ಅಂದ್ರೆ ಆಗಲ್ಲ. ಸೊ ಹಂಗಾಗಿ ರಾತ್ರಿಯಿಂದಾನೇ ಅಡುಗೆನ ಶುರು ಮಾಡ್ಕೊಂಡಿದ್ರು. ನೋಡ್ತಿರ್ಬೋದು ಇಲ್ಲಿ.
ಅವ್ರ ಯಾರೇ ಮಾಡೋ ವಿಡಿಯೋವ.
ಏನೋ ಯಾರು ಕಳಿಸ್ಬೇಕು ನಾನು.
ಹಾ, ಕಳಿಸ್ಬೇಕು.
ಮಕ್ಕ ಒಳಗಪ್ಪ ಎಡಿಟ್ ಮಾಡ್ಬೇಕಂತೆ.
ಏನಣ್ಣ ಇದು?
ದಾಲ್.
ದಾಲ್ ಸಾಂಬಾರು.
ದಾಲ್ ದಾಲ್ ದಾಲ್. ಲೋಟ ತಗೊಂಬಿಟ್ಟು ಹಾಕ್ಕೊಡ್ತೀನಿ, ಉಪ್ಪು ಸಪ್ಪೆ ನೋಡ ಹೇಳಿದೆ. ಪ್ಲಾಸ್ಟಿಕ್ ಇದ್ರ ಲೋಟ, ಕಾಪಿ ಲೋಟ ಇರ್ಬೇಕಲ್ಲ, ಎತ್ತರಲ್ಲ ಅವಶ್ಯ.
ಲೋಟ ಅಂತೆ, ಲೋಟ ಅಂತ ಕೊಡು, ಕಾಫಿ ಲೋಟ ಅಂತ.
ನಿಮ್ಗೆ
ನನಗೆ ಬೇಡ.
ದಾಲ್ ಕೊಡಕ್ಕೆ ಕೊಡು, ಲೋಟ ನೋಡ್ತೀನಿ ಟೇಸ್ಟ್ ಒಣ ಕೊಡು.
ಯೂಟ್ಯೂಬ್ ಬರ್ತದೆ, ಯೂಟ್ಯೂಬ್ ಈ ಮೂರು ದಿನ ಬಿಟ್ಟು. Super Sinchana, five star Sinchana.
ಹಿಡ್ಕೊಂಬಂದವ್ರ ಆಮೇಲೆ.
ಭಟ್ರುಗಳ್ದು ನೀಟಾಗಿ ತೆಗಿ, ಟೇಸ್ಟ್ ನೋಡ್ಬಿಟ್ಟು ಇದ್ರಲ್ಲೆಲ್ಲ ಕರಿಯಂಗ್ ಮಾಡ್ಬೇಕು ಭಟ್ರುಗಳನ್ನ.
ಅಲ್ಲ, ಆ ಕಡೆಯಿಂದ ದೊಣ್ಣೆ ಹಿಡ್ಕೊಂಬಂದವ್ರ ಅಂತ.
ಹಾಂ, ಎಲ್ಲ ನೀರು ಹಾಕದ ಹೆಸರುಗಳು ನೋಡ್ದಾ?
ನಾವು ಮಾತಾಡೋದೆಲ್ಲ ರೆಕಾರ್ಡ್ ಆಗ್ತಿದೆ.
ಹ್ಞೂ, ಸರಿ ಬಿಡು. ಹಾಂ, ಹ್ಞೂ,
ಮುಖ ಮುಖ ಇಟ್ಟು.
ಹುಳ ಒಣಗೋದು ಕಟ್ಬಿಡಿ ಬಿಡಲ್ಲ, ಕಟ್ಬಿಡಿ ಕಂಡ್ರಲ್ಲ.
ಸರಿ ಹಾಕು. ಸರಿ, ಊಟ ಮಾಡು, ಮನೆ ಕಡೆ ಕಾಯಿ ಒಂದು ಬರ್ಬಿಟ್ಟು ಬಂದ್ಬಿಟ್ಟು.
ಹಾ, ಎರಡು ಗಂಟೆ ಕರೆಂಟ್ ಅಂದ್ರೆ.
ಹಾಂ, ಮನೆಗೆ ಹೋಗ.
ಅಪ್ಪಿ, ಹಪ್ಪಳ ಮೆತ್ತಾಗೋಯ್ತಾ, ಎತ್ ಮಾಡ್ದಪ್ಪಿ.
ಒಳಗಡೆ ಮಾಡಿ.
ನಾವೆಲ್ಲ ಒಳಗಡೆ ಮೆಹಂದಿ ಬಿಡಿಸ್ಕೊತಾ ಇದ್ವಿ. ಸೊ ಹಂಗಾಗಿ ಮತ್ತೆ ನನಗೆ ವಿಡಿಯೋ ಕ್ಲಿಪ್ಪಿಂಗ್ ಬೇಕಾಗಿತ್ತು, ಹೊರಗಡೆ ಎಲ್ಲ ಏನು ನಡೀತಿದೆ ಅಂತ. ಹಾಗಾಗಿ ನನ್ನ ತಮ್ಮನಿಗೆ ವಿಡಿಯೋ ಮಾಡ್ಕೊಂಬ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ಕೊಂಬರೋದಕ್ಕೆ ಕೊಟ್ಟಿದ್ದೆ. ಸೊ ನೋಡಿದ್ರಲ್ಲ, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ. ಅಣ್ಣನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.